ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಸುವರ್ಣಸೌಧದಲ್ಲಿ ಸಿ ಟಿ ಆರ್ ಬಂಧನ ಆಯಿತು. ಬಂಧನದ ಜೊತೆಗೆ ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯಿತು. ಸುವರ್ಣಸೌಧದಲ್ಲೇ ಹಲ್ಲೆ ಆಯಿತು ಒಬ್ಬ ಎಂ ಎಲ್ ಸಿ ಹಿಂದೆ ಮೇಲೆ ಅಂತಂದ್ರೆ ಅದಕ್ಕೆ ಅರ್ಥ ಏನು? ಈ ಬಂಧನದ ಹಿಂದೆ ಏನೇನು ನಿಗೂಢ ಅರ್ಥಗಳಿದೆ? ಬಂಧನದ ಹಿಂದೆ ಯಾರಿದ್ದಾರೆ? ಇದಕ್ಕೆ ಕಾರಣ ಏನು? ಈ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸಬೇಕು ಅಂತ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಸಿ ಟಿ ರವಿ ಒಬ್ಬ ಸಾಮಾನ್ಯ ರೈತರ ಮಗ. ಚಿಕ್ಕಮಗಳೂರು ಜಿಲ್ಲೆ ಒಬ್ಬ ಸಾಮಾನ್ಯ ರೈತರ ಮಗ. ಅವನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ ಅಂದ್ರೆ ಅದರ ಹಿಂದೆ ಅವರ ಹೋರಾಟ ಇದೆ. ಸಿ ಟಿ ರವಿ ಅವರ ವಿರೋಧಿಗಳು ಹೇಳೋ ರೀತಿಯಲ್ಲೇ ಯಾವುದೇ ಅಶ್ಲೀಲ ಪದಗಳನ್ನ ಉಪಯೋಗಿಸೋದಿಲ್ಲ ಅಂತ, ಮದ್ಯಪಾನ ಮಾಡೋದಿಲ್ಲ ಅಂತ, ಧೂಮಪಾನ ಮಾಡೋದಿಲ್ಲ ಅಂತ ದಿನ ಐದು ಗಂಟೆಗೆ ಹೇಳ್ತಾರೆ ಸಜ್ಜನ ರಾಜಕಾರಣಿ ಅಂತ. ಇದು ನಾನು ಹೇಳ್ತಿರೋದಲ್ಲ, ಅವರ ವಿರೋಧಿ ಮಿತ್ರರೇ ಹೇಳೋ ಪ್ರಕಾರ. ಆದ್ರೆ ಸಿ ಟಿ ರವಿಗೆ ಏನಪ್ಪ ಸಮಸ್ಯೆಗಳು ಅಂತಂದ್ರೆ, ಅವ್ರು ಓದಿದ್ದೆಲ್ಲ ನಮ್ಮ ಚಿಕ್ಕಮಂಗ್ಳೂರಲ್ಲೇ. ಹಾಗಾಗಿ ಅವರಿಗೆ ಇಂಗ್ಲಿಷ್ ಮೇಲೆ ಹಿಡಿತಾ ಇಲ್ಲ, ಹಿಂದಿ ಮೇಲೆ ಹಿಡಿತಾ ಇಲ್ಲ. ಕನ್ನಡದಲ್ಲಿ ಅವರು ಕರ್ನಾಟಕದಲ್ಲೇ ಬಹಳ ಜನಪ್ರಿಯ ಮಾತುಗಾರರು. ನಾನು ಹೇಳ್ತಿರೋದಲ್ಲ ಇದು, ಅವರ ವಿರೋಧಿಗಳು ಹೇಳ್ತಿರೋದು. ನಿನ್ನೆ ನಡೆದ ದುರಂತ ಇದೆಯಲ್ಲ, ಅದನ್ನ ಎಲ್ಲರೂ ಸಹಿತ ನೋಡೋ ದೃಷ್ಟಿನೇ ಬೇರೆ. ಆದರೆ ಅವರ ವಿರೋಧಿಗಳು ಹೇಳಿದ್ದ ಹೇಳಿದ ಪ್ರಕಾರ ಸಿ ಟಿ ರವಿ ಯಾವುದೇ ಕಾರಣಕ್ಕೂ ಆ ಭಾಷೆನ ಉಪಯೋಗಿಸಿಲ್ಲ ಅಂತ.
C.T.Raviಗೆ ಈಗೀಗ ಇಂಗ್ಲಿಷ್ ಮಾತಾಡೋ ಚೌಲ್ ಜಾಸ್ತಿ ಆಗ್ಬಿಟ್ಟಿದೆ, ಇಂಗ್ಲಿಷ್ ಕಲ್ತ್ಬಿಟ್ಟಿದ್ದೀನಿ ಅಂತ ತೋರಿಸ್ಕೋಬೇಕು ಅನ್ಸುತ್ತೆ, ಹಿಂದಿ ಮಾತಾಡೋದು ಬರುತ್ತೆ ಅಂತ ನನಗೆ ತೋರಿಸ್ಕೋಬೇಕು ಅನ್ನೋದು ಬಂದ್ಬಿಟ್ಟಿದೆ, ನಾನು ರಾಷ್ಟ್ರೀಯ ನಾಯಕ ಆಗ್ಬೇಕು ಅಂತ ಒಂದು ಚ ಚಪಲ ಅಂತಾರಲ್ಲ, ಅದು ಬಂದಿದ್ರ ಪ್ರತಿಫಲನೇ ನಿನ್ನೆ ಬಂಧನ ಅಂತ ಹೇಳಿದ್ರು ಅವರು. ಸ್ನೇಹಿತರೆ, ಈ ಫ್ರಸ್ಟ್ರೇಷನ್ನು ನನಗೂ ಇಂಗ್ಲೀಷ್ ಬರಲ್ಲ, ಯಾಕೆ ನಾನು ಹಳ್ಳಿನಲ್ಲೇ ಓದಿದ್ದು, ಹಳ್ಳಿ ಸ್ಕೂಲಲ್ಲೇ ಹೋಗಿದ್ದು, ನಾವೇನು ಕಾನ್ವೆಂಟಾಗಿ ಓದ್ದಾರಲ್ಲ. ಆ ವರ್ಡ್ಗೂ ಆ ವರ್ಡ್ಗೂ ನನಗೂ ಸಹಿತ ಉಚ್ಚಾರಣೆ ಬರಲ್ಲ. ಆ ಒಂದು ವ್ಯತ್ಯಾಸದ ಫಲನೇ ಇವತ್ತು C.T.Ravi ಬಂಧನ ಆಗಿರೋದು ಅಂತ. ಆದ್ರೆ ಆ ಬಂಧನದ ಹಿಂದೆ ಬಹಳ ದೊಡ್ಡ ಒಂದು ಕೈ ಇದೆ ಅಂತ, ಬಂಧನದ ಹಿಂದೆ ಒಂದು ಬಹಳ ದೊಡ್ಡ ಕೈ ಇದೆ ಅಂತ. ಅದಕ್ಕೆ ಕಾರಣ ಏನು? C.T.Ravi ನಾಲ್ಕು ಸರಿ ಎಂ ಎಲ್ ಎ ಆಗಿದ್ದಾರೆ. ಒಬ್ಬ ಆರ್ಡಿನರಿ ಒಕ್ಕಲಿಗ ಜಾತಿಯಲ್ಲಿ ಹುಟ್ಟಿ, ಒಬ್ಬ ಆರ್ಡಿನರಿ ಆರ್ಡಿನರಿ ಹುಡುಗ, ಒಬ್ಬ ಬೂತ್ ಅಧ್ಯಕ್ಷನಾದಿಂದ ಹಿಡಿದು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯವರೆಗೆ ಬೆಳೆದಿದ್ದಾರೆ. ಬೂತ್ ಅಧ್ಯಕ್ಷನಾಗಿ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ದಲೆ ಅಂತ ವ್ಯಕ್ತಿ ಈ ಮಾತನ್ನ ಆಡೋದಿಲ್ಲ ಅಂತ. ಅವ್ರಿಗೆ ಯಾಕೆ ಬಂಧನ ಆಯ್ತು ಅಂದ್ರೆ, ಅವರ ಬೆಳವಣಿಗೆಯನ್ನ ಸಹಿಸದಲೇ ಅವರ ಪಕ್ಷದಲ್ಲೇ ಅವರನ್ನ ಸೋಲಿಸಿದಂತರಿದ್ದಾರೆ. ಈಗ ಅವರ ಅವರ ಬೆಳವಣಿಗೆ ಅಂದ್ರೆ ಒಕ್ಕಲಿಗ ಮತ್ತೊಬ್ಬ ನಾಯಕ ಇರಬಾರ್ದು ಅನ್ನೋ ಒಂದು ಕೆಟ್ಟ ಆಲೋಚನೆ ಇದೆಯಲ್ಲ, ಒಬ್ಬ ದೊಡ್ಡ ನಾಯಕರಿದ್ದಾರೆ, ಅವರು ಮಾಡಿಸಿದ್ದಾರೆ ಅಂತ ನಾನು ಹೇಳ್ತಿರೋದಲ್ಲ, C.T.Raviಯ ವಿರೋಧಿಗಳು ಹೇಳ್ತಿರೋದು. ಹೌದು, ಅವರೇ ಮಾಡಿಸಿರೋದು, ಇವ್ರು ಹಂಗಾರಾಡಿದ್ರೆ ಅಂತಾರೆ. ಈಗ ಎಂ ಎಲ್ ಎ ಸೋಲ್ಸಾಯ್ತು ಅವ್ರನ್ನ ನಾವು, ಈಗ ಎಂ ಎಲ್ ಸಿ ಆಗ್ಬಿಟ್ಟು ವಿಧಾನ ಪರಿಷತ್ನಲ್ಲಿ ಆರ್ಭಟ ನೋಡಕ್ಕಾಗಲ್ಲ, ಹಾಗಾಗಿ ಅವರನ್ನ ಒಮ್ಮೆ ಬಂಧನ ಮಾಡಿಬಿಟ್ಟು ಸರಿಯಾಗಿ ಟಾರ್ಚರ್ ಮಾಡಿದ್ರೆ ಅವರು ಮತ್ತೆ ತಮ್ಮ ಹೆಜ್ಜೆನ ಹಿಂದಿಡ್ತಾರೆ. ಸನ್ಮಾನ್ಯರು ಅವರು ಹೇಳೋ ಪ್ರಕಾರ, ಬಹಳಷ್ಟು ಜನ ಹೇಳೋ ಪ್ರಕಾರ ಡಿ ಕೆ ಸಾಹೇಬ್ರು ಈ ಬಂಧನದ ಹಿಂದಿದ್ದಾರೆ ಅಂತ. ಯಾಕೆ ಅಂತ ಯೋಚನೆ ಮಾಡಿದ್ರೆ ಸ್ನೇಹಿತರೆ, ಡಿ ಕೆ ಒಕ್ಕಲಿಗರ ನಾಯಕರು, C.T.Raವಿನೂ ಒಕ್ಕಲಿಗರ ನಾಯಕರು. ಡಿ ಕೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, C.T.Ravi ಬಿಜೆಪಿ ಪಕ್ಷದಲ್ಲಿದ್ದಾರೆ. C.T.Raವಿನ ಕಳೆದ ಸಾರಿ ಸೋಲ್ಸೋದಕ್ಕೆ ಡಿ ಕೆ ಅವರ ಪಾತ್ರನೂ ಇದೆ, ಇಲ್ಲ ಅಂತ ಯಾರು ಒಪ್ಕೊಳಲ್ಲ. ಅದೇ ರೀತಿ ಅವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ಇತ್ತು. ಅದನ್ನೆಲ್ಲವನ್ನ ಮೀರಿ C.T.Ravi ಅವರು ವಿಧಾನ ಪರಿಷತ್ ಸದಸ್ಯರಾದರು. ವಿಧಾನ ಪರಿಷತ್ ಸದಸ್ಯರಾದ್ಮೇಲೆ ಅವರ ವಾಗ್ಜರಿ ಯಾರನ್ನು ನೋಡಲ್ಲ, ಮಾತಾಡ್ತಾ ಇರ್ತಾರೆ. ಬಟ್ C.T.Raviಗೆ ಏನ್ ಸಿದ್ಧಾಂತ ಇದೆ ಅಂದ್ರೆ, ಇವರೊಬ್ರು ನಿಷ್ಠಾವಂತ ಆರ್ ಎಸ್ ಎಸ್ ಹಿಂದೂವಾದಿ, ಫೈರ್ ಬ್ರ್ಯಾಂಡ್. ಇವರೊಬ್ಬರನ್ನ ಮಟ್ಟ ಹಾಕ್ಬಿಟ್ರೆ ಈಗ ಡಿ ಕೆಗೆ ಮೊದಲನೇ ಟಾರ್ಗೆಟ್ ಯಾರಿತ್ತು? ದೇವೇಗೌಡರು, ದೇವೇಗೌಡರು ಫ್ಯಾಮಿಲಿ. ಅವರನ್ನ ನಾಶ ಮಾಡ್ದಂಗೆ ಆಗೋಯ್ತು. ಈಗ ಉಳಿದಿರ ಯಾರ್ಯಾರು? C T Ravi. C T ರವಿನೊಬ್ಬರನ್ನ ಸರಿ ಮಾಡಿಬಿಟ್ರೆ, ಚೆಕ್ಮೇಟ್ ಇಟ್ಬಿಟ್ರೆ, ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ಇದೆ ಅದರಲ್ಲಿ ಇಟ್ಬಿಟ್ರೆ, ಸಿ ಟಿ ರವಿನ ಮುಗಿಸ್ಬಿಟ್ರೆ ಒಕ್ಕಲಿಗರ ನಾನೇ ನಾಯಕ ನಾನೇ ಅಂತ ಅಂತ ಬಹಳಷ್ಟು ಜನ ಮಾತಾಡ್ತಾರೆ. ನಾನು ಹೇಳ್ತಿರೋದಲ್ಲ ಸ್ನೇಹಿತರೆ. ನಿನ್ನೆ ನಡೆದಿದ್ದು ಏನೇ ಇರ್ಬೋದು, ಅದೇನಾದ್ರೂ ಸತ್ಯ ಆದ್ರೆ ಹಂಡ್ರೆಡ್ ಪರ್ಸೆಂಟ್. ಬಟ್ ಅವರು ಬಾಯಲ್ಲಿ ಆ ಮಾತು ಹಂಡ್ರೆಡ್ ಪರ್ಸೆಂಟ್ ಬಂದಿರಲ್ಲ ಅಂತ ಅವರ ವಿರೋಧಿಗಳೇ ಹೇಳುವಂತ ಮಾತು. ಸ್ನೇಹಿತರೆ, ಸಿ ಟಿ ರವಿನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿದ್ರು. ಪೋಸ್ಕೋ ಕಾಯ್ದೆ ಆದ್ರೂ ಸಹಿತ ಅದನ್ನ ಪರಾಮರ್ಶೆ ಮಾಡ್ತಾರೆ. ಅಲ್ಲಿ ಸದನದಲ್ಲೇ ಸಭಾಧ್ಯಕ್ಷರು ಇರ್ತಾರೆ. ಸಭಾಧ್ಯಕ್ಷರು ಅದನ್ನ ಅರ್ಥ ಮಾಡಿಕೊಂಡು ಇದು ನಾಳೆ ಯೋಚನೆ ಮಾಡೋಣ ಅಂತ ಹೇಳಿ ಸಭೆನ ಅರ್ಜೆಂಟ್ ಮಾಡ್ತಾರೆ. ಆದರೆ ಹೊರಗಡೆ ಅದು ನಡೆದು ಐದು ನಿಮಿಷಕ್ಕೆ C.T.Ravi ಮೇಲೆ ಅಲ್ಲೇ ಪ್ರಯತ್ನ ನಡೆಯುತ್ತೆ. ಇದನ್ನ ಏನ್ ತೋರಿಸುತ್ತಿದು? ನಿಜವಾದ ಗುಂಡಾಗಿರಿ ಅಲ್ವಾ? ನಿಜವಾದ ಗುಂಡಾಗಿರಿ. ಇಮ್ಮಿಡಿಯೇಟ್ ಆಗಿ ಇನ್ನು ಹೊರಗಡೆಗೆ ಬರೋದ್ಕಿಂತ ಮುಂಚೆ ಪೊಲೀಸ್ ರೆಡಿ ಇರ್ತಾರೆ. ಇದೇನ್ ತೋರಿಸುತ್ತೆ? ರಾಜಕೀಯವನ್ನ, ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದು. ಇವೆಲ್ಲವನ್ನ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದ್ರೆ, ಆಲೋಚನೆ ಮಾಡಿದ್ರೆ ನಮಗೆ ಗೊತ್ತಾದ ಸತ್ಯ ಏನಪ್ಪಾ ಅಂದ್ರೆ, ಬಂಧನದ ಹಿಂದೆ ಬಹುದೊಡ್ಡ ಕೈ, ಬಂಧನದ ಹಿಂದೆ ಬಹುದೊಡ್ಡ ಕೈ. ಇವತ್ತು ಚಿಕ್ಕಮಗಳೂರು ಬಂದ್. ಸ್ನೇಹಿತರೆ, ಇವತ್ತು ಚಿಕ್ಕಮಗಳೂರು ಬಂದ್ ಆಗ್ತಾ ಇದೆ. ಇದು C.T.Ravi ಅಭಿಮಾನಿಗಳು ಬಂದ್ ಮಾಡಿಸ್ತಾ ಇದ್ದಾರೋ, ಸ್ವಯಂ ಘೋಷಿತವಾಗಿ ಬಂದ್ ಆಗ್ತಾ ಇದೆಯೋ? ಆದ್ರೆ ಬಹಳಷ್ಟು ಜನರಿಗೆ, ದಿನನಿತ್ಯ ಬಟ್ಟೆ ಪಾಡು ಮಾಡೋರಿಗೆ ಗಾಡಿ ತಳ್ಳು ಗಾಡಿಲಿ ಜೀವನ ಮಾಡೋರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೂ ಸಹಿತ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅನಾನುಕೂಲ ಆಗುತ್ತೆ. ಇದಕ್ಕೆಲ್ಲ ಕಾರಣ ಯಾರು? ಈ ನಮ್ಮ ವ್ಯವಸ್ಥೆನ ಅಥವಾ ಈ ರಾಜಕೀಯದಲ್ಲಿರುವಂತಹ ದರಿದ್ರ ತುಳಿದು ಆಳುವಂತಹ ನೀತಿನ? ಇದನ್ನ ನೀವು ಹೇಳ್ಬೇಕು. ಇಲ್ಲಿವರೆಗೆ ನನ್ನ ಈ ಸ್ಟೋರಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. ಇಂಥ ರಾಜಕೀಯ ವ್ಯವಸ್ಥೆ ನಮಗೆ ಬೇಕಾ? ಇನ್ನೊಬ್ಬರನ್ನ ತುಳಿದು ನಾವು ಮೇಲೇರುವಂತಹ ರಾಜಕೀಯ ವ್ಯವಸ್ಥೆ ಬೇಕಾ? ನೀವು ಕಾಮೆಂಟ್ಸ್ ಮಾಡಿ. Thank you very much sir.